ನೀವು ರಾಗಿ ಕಣಕ್ಕೆ ಬಂದಿಲ್ಲ ಅಂದ್ರೆ ಒಂದ್ಸರಿ ಭೇಟಿ ಕೊಡ್ಲೇಬೇಕು. ಬನ್ನಿ, ಕರ್ಕೊಂಡು ಹೋಗ್ತೀನಿ. ಗೊಟ್ಟಿಗೆರೆ ಇಳಿದು ಭಾಗ್ಯನಗರಕ್ಕೆ ಬಂದು ಅಲ್ಲಿಂದ ಶ್ರೀರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರ ಇಲ್ಲಿಗೆ ಬಂದ್ರೆ ಅದೇ ರಾಗಿ ಕಣ. ಸ್ವತಃ ಬೆಳೆದ organic ಬೆಳೆಗಳು, ತಾವೇ ಮನೆಯಲ್ಲಿ ತಯಾರಿಸಿದ ಹುಳಿ ಪುಡಿ, ಚಟ್ನಿ ಪುಡಿ, ಚಟ್ನಿಗಳು, ಉಪ್ಪಿನಕಾಯಿ, ಈ ತರ ತರಾವರಿ ವಸ್ತುಗಳು ಇಲ್ಲಿ ಸಿಗುತ್ತೆ. ಸಾಮಾನ್ಯವಾಗಿ ಕಾಣೋದಕ್ಕೆ ಸಿಗದೇ ಇರುವಂತಹ ವಿಶೇಷವಾದ ಆಹಾರ ಪದಾರ್ಥಗಳು, organic ವಸ್ತುಗಳು ಇಲ್ಲಿ ಸಿಗುತ್ತೆ. ನಿಂಬೆ ಗಾತ್ರದ ಸಪೋಟ, organic millets, khadi, cotton, pure silk ವಸ್ತ್ರಗಳು, ಪುಸ್ತಕಗಳು, ಬಿದಿರಿನ, ಮಣ್ಣಿನ, ಕಬ್ಬಿಣದ ವಸ್ತುಗಳು, ನೈಸರ್ಗಿಕವಾದ ಸೋಪು, ಶಾಂಪೂ, ಫೆನೈಲ್ಗಳು, ಮರದಿಂದ ತಯಾರಿಸಿದ ಮನೆ ಬಳಕೆಯ ವಸ್ತುಗಳು. ಬಂದ ಅತಿಥಿಗಳಿಗೆ ನಗಾರಿ ಬಾರಿಸೋ ಚಾನ್ಸ್ ಇದೆ. ನಗಾರಿನಾದ್ರೂ ಬಾರಿಸಿ, ನಿಮ್ಗೆ ಏನಾದ್ರು ಟ್ಯಾಲೆಂಟ್ ಇದ್ರೆ ಅದನ್ನು ತೋರಿಸ್ಬೋದು. ಹಾಡ್ತೀರಾ ಹಾಡಿ, ಕುಣಿತೀರಾ ಕುಣೀರಿ. ಇಲ್ಲಿ ಊಟಕ್ಕೆ ಬೊಂಬಾಟ್ ಭೋಜನ ಇರುತ್ತೆ. ಎಲ್ಲಾ ಸಸ್ಯಾಹಾರಿ. ನಿಮ್ಗೆ ಸಿಹಿ ಬೇಕಾ, ಖಾರ ಬೇಕಾ, ಚಾಟ್ಸ್ ಬೇಕಾ, ಎಲ್ಲ ಹೆಲ್ದಿ ಆಗಿರೋದು ಸಿಗತ್ತೆ. ನಿಮಗೆ ಏನ್ ಇಷ್ಟ ಆಯ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಇಷ್ಟ ಆದ್ರೆ ಒಮ್ಮೆ ಭೇಟಿ ಕೊಡಿ.